ಮಾನ್ಯ ಕ್ಷೇತ್ರದ ಶಾಸಕರೇ ಮತ್ತು ಅಧಿಕಾರಿಗಳೇ, ನಿಮಗೆ ಕೈ ಮುಗಿದು ಕೇಳ್ತೇವೆ, ನಮಗೆ ರಸ್ತೆ ಮಾಡಿಕೊಡಿ. ಎಸ್ ಬೆಳಗಾವಿ ಜಿಲ್ಲೆಯ ರಾಯಬಾಗ ಶಾಸಕ ದುರ್ಯೋಧನ್ ಐಹೊಳೆ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಂಕನವಾಡಿ ಗ್ರಾಮದ ಕನದಾಳೆ ತೋಟದ ಶಾಲೆಗೆ ಹೋಗಲು ಮಕ್ಕಳಿಗೆ ರಸ್ತೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಿಮ್ಗೇನ ಹಾದಿ ದಾರಿ ರಸ್ತೆ ಐತೆ ಇಲ್ಲ?
ಹಾದಿ ಬಂದ್ ಮಾಡ್ಯಾರಿ ಅಲ್ಲೆಲ್ಲ ಸಜ್ಜಿ ಗಡಿ ಹಚ್ಚಾರಿ ಹೊ ಹೊಂಟ್ರ ರೀ ಕಲ್ಲ ತಗೊಂಡ್ ಹೋಗಿತಾರೆ.
ಹ್ಞೂ ಯಾರು?
ಮಲ್ಲಾಪ್ರಿಯ ನ್ಯಾಮದೇವ್ರಿ.
ನಮ್ದು ಓಕೆ, ನಿನ್ನ ಹೆಸರೇನ?
ಸುಸ್ಮಿತ್.
ಎಲ್ಲಿಗೆ ಹೋಗ್ತೀರಿ?
ಕಂಕನವಾಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಂಡಪುರ ಎನ್ನುವ ಎರಡು ಕುಟುಂಬದ ನಡುವೆ ತೋಟದ ರಸ್ತೆಯು ಅಣ್ಣ ತಮ್ಮಂದಿರ ಸಮಸ್ಯೆ ಇದ್ದ ಕಾರಣ ಇವರು ರಸ್ತೆಯನ್ನು ತೆರವುಗೊಳಿಸಿ ಗದ್ದೆ ನಿರ್ಮಿಸಿರುತ್ತಾರೆ. ಇದೇ ರಸ್ತೆಯ ಮೂಲಕ ದಿನಾಲು ಸಾರ್ವಜನಿಕರು, ವಿದ್ಯಾರ್ಥಿಗಳು ಕಂಕನವಾಡಿ, ಮೂಡಲಗಿ ಸೇರಿದಂತೆ ವಿವಿಧ ಪಟ್ಟಣಗಳಿಗೆ ವ್ಯಾಪಾರಕ್ಕೆ, ಶಾಲಾ ಕಾಲೇಜುಗಳಿಗೆ ಹೋಗಲು ಒಂದೇ ದಾರಿ. ಒಂದು ಕಿಲೋಮೀಟರ್ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವ ಬದಲು ನಾಲ್ಕರಿಂದ ಐದು ಕಿಲೋಮೀಟರ್ ರಸ್ತೆಯನ್ನು ಸುತ್ತು ಹೊಡೆದು ಬರಬೇಕಾಗುತ್ತದೆ. ಆದ್ದರಿಂದ ಶಾಲೆಗೆ ತೆರಳಲು ತುಂಬ ಲೇಟಾಗುತ್ತದೆ. ಆ ಒಂದು ಕಾರಣಕ್ಕಾಗಿ ಆದಷ್ಟು ಬೇಗನೆ ನಮಗೆ ರಸ್ತೆ ಭಾಗ್ಯ ಕೊಡಿಸಿ ಎಂದು ವಿದ್ಯಾರ್ಥಿಗಳು, ಸಾರ್ವಜನಿಕರು ತಮ್ಮ ಸಮಸ್ಯೆಯನ್ನು ಹೇಳಿದ್ದು ಹೀಗೆ.
ಶಾಲೆ ಹುಡುಗರಲ್ಲಿ ಎಲ್ಲರಿಗೂ ನೋಡ್ರಿ, ಹಾಲಿನವ್ರಿಗೆ ಮತ್ತು ಶಾಲೆ ಬಸ್ಗಳು ರೀ ಎಲ್ಲ ತೊಂದ್ರೆ ಮಾಡತ್ತಾರ ಸರ್.
ಹ್ಞೂ ಹ್ಞೂ
ಮತ್ತೀಗ ಯಾಕೆ ಏನ ಅಂದ್ರೆ ಸರ್, ಅಲ್ಲಿ ಯಾರಿಗೂ ಹೇಳ್ರು ಎಲ್ಲಿ ಯಾರ ತಗೋ ಬಂದ ಸರ್ ಮುಗಿಸ್ಕೊಳತ್ತಾರಲ್ಲ ರೀ ಮುಂದೆ ನಮ್ಗೆ ಏನಾಯ್ತು ರೀ, ಹುಡುಗರಿಗೆ ನಮ್ಗೆ ಎಲ್ಲರಿಗೂ ಒಟ್ಟು ಭಾಳ ತೊಂದ್ರೆ ಮಾಡತ್ತಾರ ರೀ.
ಹ್ಞೂ ಅಲ್ಲ, ಎಷ್ಟು ದಿನಗಳಿಂದ ನಿಮ್ಗೆ ದಾರಿ ಬಂದ್ ಮಾಡಿದಾರು ಒಂದು ವಾರ
ಒಂದು ವಾರ ಆತು ಸರ್ ಈಗ ಒಂದು ವಾರ ಆತು ರೀ.
ಯಾವ ಕಾರಣಕ್ಕೆ ರೀ?
ಅದರ ಸರಿ ಯಾವ ಕಾರಣ ಅಂದ್ರೆ ಯಾವ ಅವ್ರವ್ರು ಜಗಾಡ್ತಾರೆ ಅಂತ ಮತ್ತೆಲ್ಲ ಬಡ್ದಾರ ರೀ.
ಹ್ಞೂ
ಈಗ ಯಾರ್ಯಾರೇ ಅದ್ರ ಯಾರ ತಲೆ ಹಾಕ್ಬೇಕು ಸರ್
ಈ ರಸ್ತೆ ಏನು
ಈಗ ಅಣ್ಣ ತಮ್ಮಂದಿರ ವ್ಯಾಜ್ಯ ಇದು ಮಕ್ಕಳಿಗೆ ಸ್ಕೂಲ್ ಬಂದ್ ಸ್ಕೂಲ್ ಮಕ್ಕಳಿಗೆ ಕೂಡ ಅಲ್ಲ ಸ್ಕೂಲ್ ಮಕ್ಕಳಿಗೆ ಯಾಕೆ ಇದೊಂಥರ?
ಹಾಂ ಅದ ರೀ ಅವ್ರವ್ರ ಬಡ್ದಾಡಿದ್ರೆ ಯಾರ ತಲೆ ಮ್ಯಾಗ ಸ್ಕೂಲ್ ಅದ ಅದನ್ನ ನೀವು ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ಹಿರಿಯರು ಎಲ್ಲರೂ ಕೂಡಿ ಕ್ರಮ ತಗೊಂಡು ನಮ್ಗೆ ಏನು ಬಗೆಹರಿಸ್ಕೊಡ್ಬೇಕು ಸರ್.
ಒಂದು
ಅಲ್ಲ, ಈ ರಸ್ತೆ ಏನು ಸರ್ಕಾರಿ ರಸ್ತೆನೋ ಖಾಸಗಿನೋ?
ಎಲ್ಲರೂ ನಾವು ಬೇಕಾಕ ಅಂತಂದ್ರೆ ಎಲ್ಲರೂ ಕೂಡಿಸಂದ್ರಿ ಬೇಕಾಗಿ ಎಲ್ಲರೂ ನಾವು ಪಂಚಾಯತಿ ಒಳಗೆ ಪಂಚಾಯತ್
ಈ ವಿಷಯದ ಕುರಿತಾಗಿ ಪೊಲೀಸ್ ಸ್ಟೇಷನ್ಗೆ ಏನಾದರೂ ತಿಳಿಸೋ ಕೆಲಸ ಮಾಡಿದಿರ ನೀವು
ಪೊಲೀಸ್ ಸ್ಟೇಷನ್ಗೆ ತಿಳಿಸೋದ್ರಿ ಸರ್ ನಿನ್ನೆ.
ಹಾ.
ತಿಳಿಸಿದ್ರು ಸರ್ ಇನ್ನ ಅದನ್ನ ಸ್ವಲ್ಪ ಕಾನೂನುಬದ್ಧವಾಗಿ ವಿಚಾರ ಮಾಡಿಲ್ರಿ ಇನ್ನು ನಮ್ಗೆ ವಿಚಾರ ಮಾಡಿ ನಮ್ಮ ಕಾನೂನುಬದ್ಧವಾಗಿ ನಮಗೆಲ್ಲ ನೋಡಿ ಎಲ್ಲರಿಗೂ ಸಾಲಿ ಹುಡುಗರಿಗೆ ನಮಗಲ್ಲಿ ಎಲ್ಲ ಅನುಕೂಲ ಆಗುತ್ತೆ ಸರ್
ಹಾ. ಹಾ ಓಕೆ ತಮ್ಮ ಹೆಸರು?
ರಾಮಪ್ಪ ಸಿದ್ದಪ್ಪ ದಂಡಾಪುರ.
ಪಟ್ಟಣ ಪಂಚಾಯಿತಿ ವತಿಯಿಂದ ಈ ರಸ್ತೆಯನ್ನು ಕಡೀಕರಣ ಮಾಡಿ ಕಚ್ಚಾ ಡಾಂಬರಿಯನ್ನಾಗಿ ಮಾಡಿದರೂ ಕೂಡ ಶಾಲಾ ಕಾಲೇಜುಗಳಿಗೆ ಹೋಗಲು ನಮಗೆ ರಸ್ತೆ ಬಿಡುತ್ತಿಲ್ಲ ಎಂದು ಎಲ್ಲ ವಿದ್ಯಾರ್ಥಿಗಳು ಪರವಾಗಿ ಪ್ರಶಾಂತ್ ಹಾಲಪ್ಪ ದಂಡಾಪುರೆ ಮಾತನಾಡಿದರು.
ಒಂದು ವಾರದಿಂದ ಶಾಲಾ ಮಕ್ಕಳಿಗೆ ಹಾಗೂ ನಮಗೆ ಗ್ರಾಮಕ್ಕೆ ಹಾಗೂ ಬೇರೆ ಬೇರೆ ಪಟ್ಟಣಗಳಿಗೆ ಹೋಗಬೇಕಾದರೆ ತೊಂದರೆ ಮಾಡುತ್ತಿದ್ದಾರೆ. ಈ ಕುರಿತು ರಾಯಬಾಗ್ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಏನೂ ಪ್ರಯೋಜನವಾಗಿಲ್ಲ. ಆದ ಕಾರಣ ಇತ್ತ ಕಡೆ ಗಮನಹರಿಸಿ ಆದಷ್ಟು ಬೇಗನೆ ರಸ್ತೆ ಮಾಡಿಸಿಕೊಡಿ ಎಂದು ರಾಮಪ್ಪ ಸಿದ್ದಪ್ಪ ದಂಡಪುರೆ ಮನವಿ ಮಾಡಿಕೊಂಡಿದ್ದಾರೆ. Bureau report eighty five news box Kannada.
ಇಲ್ರಿ.
ಎನ್ನೋ ಕಾರಣಕ್ಕಾಗಿ ನಿಮ್ಗೆ ಅದ ರಸ್ತೆ ಬಿಡ್ತಾ ಇಲ್ಲ.
ಹಾಂ ರೀ
ಹಾ, ಈಗ ರಸ್ತೆ ಬಿಡ್ಬೇಕು ನಿಮ್ಗೆ.
ಹಾಂ ರೀ.
ಪ್ರತಿದಿನ ನಿಮ್ಗೆ ಸ್ಕೂಲ್ ಹೋಗಾಕ ಈಗ ರಸ್ತೆ ಇಲ್ಲ.
ಇಲ್ರಿ.
ಹ್ಮ್ ಯಾರ್ಯಾರು ತೊಂದರೆ ಮಾಡಿದಾರಂತೀರಿ?
ಸೂರಜ್ ರೀ, ನಾಮದೇವ್ ರೀ, ಮಲ್ಲಪ್ಪ ರೀ, ಸದಾಶಿವ್ ರೀ.
ಓಕೆ, ತಮ್ಮ ಹೆಸರು?
ಅಕ್ಷತಾ ದಂಡಾಪುರ ರೀ.
ಹಾ, ಇದು ದಾರಿ ಬಂದ್ಬಿಟ್ಟು ಒಂದೇ ದಾರಿ ಐತಿ ನಿಮ್ಗೆ ಸ್ಕೂಲ್ ಹೋಗಾಕ.
ಹಾಂ ರೀ
ಅಂದ್ರೆ ಈ ರಸ್ತೆಗೆ ಏನಾದರೂ ಹಿಂದೆ ನಿಮ್ಮ ನಿಮ್ಮ ತಂದೆ ತಾಯಿಗಳ ವಿರುದ್ಧ ಅವ್ರಿಗೆ ನಿಮ್ಗೆ ಜಗಳ ಐತೆ ಅನ್ನೋ ಕಾರಣಕ್ಕಾಗಿ ನಿಮ್ಗೆ ರಸ್ತೆ ಬಂದ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ರೀ
ಹ್ಮ್ ಈಗ ನಿಮ್ಗೆ ರಸ್ತೆ ಬಿಡ್ಬೇಕಂತ ನೀವು ಕೇಳ್ಕೊಳ್ತಾ ಇದ್ದೀರಿ.
ಹಾಂ ರೀ.
ಈಗ ನಿಮ್ಗೆ ರಸ್ತೆ ಇದನ್ನ ಬಂದ್ ಮಾಡಿ ಎಷ್ಟು ದಿವಸ ಆಯ್ತು?
ಒಂದು ವಾರ ಆಯ್ತು ಸರ್.
ಹಾ ಈಗ ನೀವು ಕಾಲೇಜ್ಗೆ ಯಾವ ಕಾಲೇಜ್ಗೆ ಹೋಗ್ತೀರಿ?
ನಾವು ಮೂಡಲಗಿ ಕಾಲೇಜ್ಗೆ ಹೋಗ್ತೀವಿ ಸರ್ ಆರ್ ಡಿ ಇದು ಒಂದೇ ರಸ್ತೆ ಐತೆ ಸರ್.
ಹಾ ಈಗ ಇದು ಒಂದೇ ರಸ್ತೆ ನಿಮ್ಗೆ ದಾಟಾಡಕ ಮತ್ತು ಒಂದೇ ರಸ್ತೆ ಅಂದ್ರೆ ನೀವು ಮತ್ತೆ ನಿಮ್ಗೆ ಹೆಂಗೆ ಮತ್ತೆ ರಸ್ತೆ ಬಂದ್ ಮಾಡಿದ್ರೆ ಹೆಂಗೆ ದಾಟಾಡೋದು ನೀವು?
ಅದಕ್ಕೆ ತೊಂದರೆ ಆಗತ್ತೆ ಸರ್, ಅದಕ್ಕೆ ಐತೆ ಸರ್.
ನಮ್ಗೆ ತೊಂದರೆ ಆಗತೈತ್ರಿ ಸರ.
ಹಾ, ಈಗ ನೀವು ಮಾಧ್ಯಮದ ಮೂಲಕವಾಗಿ ಏನು ಹೇಳಕ್ ಇಷ್ಟಪಡ್ತೀರಿ?
ನಮಗೆ ಒಟ್ಟು ಹಾದಿ ಒಂದು ಅನುಕೂಲ ಮಾಡಿಕೊಡ್ಬೇಕ್ರಿ ಅವ್ರು.
ನಮ್ಗೆ ರಸ್ತೆ ಇದನ್ನ ಮಾಡಿ ಕೊಡ್ಬೇಕಂತ ಇದನ್ನ ಮಾಡ್ತೀವಿ ಸರ್.
ಈ ರಸ್ತೆ ಏನ್ ನಿಮ್ಗೆ ಅವ್ರಿಗೆ ಯಾರು ಬಂದ್ ಮಾಡಿದಾರಲ್ಲ ಅವ್ರಿಗೆ ಅಷ್ಟೇ ಆಯ್ತು ಅಥವಾ ಎಲ್ಲ ಸಮಕ್ಷಮಕವಾಗಿ
ಹಾಂ ಸರ್.
ಎಲ್ಲ
ಸಾರ
ಸಮಸ್ಯೆ ಮುಖ ಐತಿ
ಸಾರ್ವಜನಿಕ ಐತ್ರಿ ಸರ್ ಅದು.
ಹಾ ಆದ್ರ ಹಾ ನೀವು ರಸ್ತೆ ಹೋಗಿ ದಾಟಬೇಕಾದ್ರೆ ನಿಮ್ಗೆ ಏನಾದರೂ
ಸಾರ್ವಜನಿಕವಾಗಿ ಐತಿ ಸರ್ ಇದು ತೊಂದರೆ
ತೊಂದರೆ ಆಗತ್ತೆ.
ತೊಂದರೆ ಮಾಡ್ತಾರೆ ಹಾ.
ಮಾಡ್ತಾನೆ ಸರ್ ಕೈ ನುಷಾನ್ರಿ ಸರ್ ಅವ ಮಲ್ಲಪ್ಪ ದಂಡಾಪುರಿ ರೀ. ಮಲ್ಲಪ್ಪ ಮಲ್ಕಾರಿ ದಂಡಾಪುರಿ ರೀ.
ಹಾ ಯಾಕ
ಅದಕ್ಕೆ ನಮ್ಮ ಹುಡುಗರಿಗೆ ಕಲ್ಲು ಉಗ್ದಾನ್ರಿ ನಮ್ಮ ಅಣ್ಣ ಒಬ್ಬ ಹಾಸ್ಪಿಟಲ್ದಾಗ ಅದಾನ್ರಿ ಸರ್ ಈಗ.
ಹ್ಮ್.
ಅದಕ್ಕೆ ರೀ.
ಈಗ ಅವ್ರ ಮ್ಯಾಲ.